ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kalpataru Namma Mane Adugeಗೆ ಸ್ವಾಗತ. ಇವತ್ತೊಂದು ಸೂಪರಾಗಿರೋದೊಂದು ಬಿರಿಯಾನಿ, ಶಾವಿಗೆ ಬಿರಿಯಾನಿ ಮಾಡೋದನ್ನು ತೋರಿಸ್ತೀನಿ. ಡಿಫ್ರೆಂಟಾಗಿರುತ್ತೆ ಮಾತ್ರ, ಇದು ತುಂಬ ಟೇಸ್ಟಾಗಿರುತ್ತೆ. ಬೆಳಗಿನ ತಿಂಡಿಗೆ ತುಂಬ ಈಸಿಯಾಗಿ ಪಟ್ ಅಂತ ಮಾಡ್ಕೋಬೋದು. ನಾವಿಲ್ಲಿ ತೋರಿಸ್ತಾ ಇರೋದು ಪ್ರತಿಯೊಂದು ಸ್ಟೆಪ್ನ ಸಹ ಒಂದೇ ಒಂದೇ ಕ ಕೊನೆಯವರೆಗೂ ನೋಡ್ತಾ ಇದ್ದರೆ ಒಂದು ಡಿಫ್ರೆಂಟಾಗಿರೋ ಶಾವಿಗೆ ಬಿರಿಯಾನಿನ ನಾವು ಯಾವ ಥರ ಮಾಡೋದು ಅಂತ ನೋಡ್ಕೋಬೋದು. ಎಲ್ಲೋ ಸ್ಕಿಪ್ ಮಾಡ್ದಲೇ ಖಂಡಿತ ನೋಡಿ ಶಾವಿಗೆ ಬಿರಿಯಾನಿನ, ತುಂಬ ಟೇಸ್ಟಾಗಿರುತ್ತೆ ಮಾತ್ರ. ಮಾಮೂಲಿ ಡಿಫ್ರೆಂಟಾಗಿ ಮಾಡ್ಕೊಳ್ಳೋಕ್ಕಿಂತ ಇದು ಬೇರೆ ಥರ ಮಾಡ್ತಾಯಿದ್ದೀನಿ, ಇದು ತುಂಬ ಟೇಸ್ಟಾಗಿರುತ್ತೆ. ಎಲ್ಲೂ ಮಿಸ್ ಮಾಡ್ದಂಗೆ ಖಂಡಿತ ನೋಡಿ. ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಇವಾಗ ಒಂದು ಬಾಣಲೆಗೆ ನಾನು ಆಯಿಲ್ ತೊಗೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಶಾವಿಗೆನ ಒಂದು ಸಣ್ಣ ಪ್ಯಾಕೆಟ್ ಇರುತ್ತಲ್ಲ, ಅದು ಎರಡು ಪ್ಯಾಕೆಟ್ ಸಾಕು, ನಾಲ್ಕು ಜನಕ್ಕಾಗುತ್ತೆ ಇದು ನಾನು ತೋರಿಸ್ತಾ ಇರೋದು. ಈ ಶಾವಿಗೆನೆಲ್ಲ ಎಣ್ಣೆ ಹಾಕ್ಬಿಟ್ಟು ತುಪ್ಪ ಹಾಕ್ಕೊಂಡು ಹುರ್ಕೊಬೋದು. ಹುರ್ಕೊಂಡು ತೆಗೆದಿಟ್ಕೊಂಡ್ಬಿಟ್ಟು ನೆಕ್ಸ್ಟು ಇದು ಸಾಸಿವೆ ಹಾಕ್ತಾಯಿದ್ದೀನಿ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ ನೆಕ್ಸ್ಟು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಟ್ಟಿಗೆ ನಾನು ಮಿಕ್ಸಿ ಮಾ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದು ಸಹ ಚೆನ್ನಾಗಿ ಫ್ರೈ ಮಾಡೋಣ. ಖಾರ ಮೆಣಸಿನ್ಕಾಯಿ ಯಾಕೆ ಮಿಕ್ಸ್ ಮಾಡಿದ್ದೀನಿ ಅಂತಂದರೆ ಮೆಣಸಿನ್ಕಾಯಿ ತೆಗೆದು ಹೊರಗಡೆ ಇಡಬಾರ್ದು, ಖಾರ ಚೆನ್ನಾಗಿ ಹಿಡಿಬೇಕು ಅಂತ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಬೀ ಒಂದು ದೊಣ್ಣೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಮನೇಲಿ ಏನು ತರಕಾರಿ ಇರುತ್ತೋ ಅದನ್ನು ಬಳಸ್ಕೋಬೋದು. ಇಲ್ಲಿ ದೊಣ್ಣೆ ಮೆಣಸಿನ್ಕಾಯಿ ಒಂದು ಅರ್ಧ ಕಪ್ಪಷ್ಟು ಬೀನ್ಸ್ ಕಾಳು ಬೀನ್ಸ್ ತೊಗೊಂಡಿದ್ದೀನಿ ನಾನು. ಬೀನ್ಸ್ ಕಾಳು ತೊಗೊಂಡು ಹಾಕ್ತಾಯಿದ್ದೀನಿ. ಯಾವ ತರಕಾರಿ ಇರುತ್ತೋ ಅದನ್ನು ಬಳಸ್ಕೋಬೋದು. ನಾನು ಇಲ್ಲಿ ದೊಣ್ಣೆ ಮೆಣಸಿನ್ಕಾಯಿ ಬೀನ್ಸ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ, ಒಂದು ದೊಡ್ಡ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಸಹ ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಫ್ರೈ ಮಾಡಿಕೊಂಡು ಇದು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಎಲ್ಲ ಕೆಂಪಗಾಗೋವರೆಗೂ ಬಾಡಿಸ್ಕೋಬೇಕು ಈರುಳ್ಳಿನ, ಎಲ್ಲ ಮೆತ್ತಗಾಗಬೇಕು. ಬೀ ಫಸ್ಟೇ ದೊಣ್ಣೆ ಮೆಣಸಿನ್ಕಾಯಿ ಹಾಕ್ತಾ ಇರೋದಕ್ಕೂ ಯಾಕೆ ಯಾಕೆ ಅಂತಂದರೆ ನಾವಿದು ಬೇಗ ಇದಾಗುತ್ತೆ, ಬೆಂದ್ಬಿಡುತ್ತೆ ಅಂತ ಇದು ಮಾಡ್ತಾ ಇರೋದಷ್ಟೇ ಇದು. ಈಗ ನೆಕ್ಸ್ಟ್ ಈಗ ಇದೆಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ಈಗ ರುಚಿಗೆ ತಕ್ಕಷ್ಟು ನಾವು ಉಪ್ಪು ಅರಿಶಿಣ ಹಾಕ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಇನ್ನೂ ಫ್ರೈ ಆಗಬೇಕು. ಚೆನ್ನಾಗಿ ಕೆಂಪಗಾಗೋವರೆಗೂ ಆಗೋವರೆಗೂ ನೋಡ್ಕೊಂಡು ನಾವು ಬಾಡಿಸ್ಕೋಬೇಕಾಗತ್ತೆ. ಈರುಳ್ಳಿನೆಲ್ಲ ಚೆನ್ನಾಗಿ ಬೇಯಬೇಕದು. ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕಾಗತ್ತೆ. ಈಗ ನಾನಿಲ್ಲಿ ನೆಕ್ಸ್ಟು ಟೊಮೊಟೊ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊ, ಒಂದು ಎರಡು ಟೊಮೊಟೊ ಸಾಕು ಇದಕ್ಕೆ. ಇದು ಎರಡು ಪ್ಯಾಕೆಟ್ಗೆ ಟೊಮೊಟೊ ಹಾಕ್ತಾಯಿದ್ದೀನಿ. ಇದನ್ನು ಸಹ ಮೆತ್ತಗಾಗೋವರೆಗೂ ಬಾಡಿಸ್ಕೋಬೇಕಾಗತ್ತೆ. ನಾವು ಸ್ವಲ್ಪ ಉಪ್ಪು ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನಾವು. ಇದನ್ನು ಚೆನ್ನಾಗಿ ಬಾಡಿಸ್ಕೊಂಬಿಡೋಣ. ಈಗ ಚೆನ್ನಾಗಿ ಮೆತ್ತಗಾಗೋವರೆಗೂ ಬಾಡಿಸ್ಕೊಳ್ಳೋಣ. ಶಾವಿಗೆ ಚ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿ ನೆಕ್ಸ್ಟ್ ನಾನು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಹಾಕ್ಬಿಟ್ರೆ ಅವಾಗ ಟೊಮೊಟೊ ತರಕಾರಿ ಎಲ್ಲ ಬೇಗ ಬೇಯುತ್ತೆ. ನಾವು ಇದ್ರೊಳಗೆ ಮೆತ್ತಗಾಗ್ಬಿಡುತ್ತೆ ಅವಾಗ ಉಪ್ಪು ಹಾಕಿದಾಗ. ಈಗ ನೋಡಿ, ಹಿಂಗೆ ಚೆನ್ನಾಗಿ ಇದಾಯಿತು. ಫ್ರೈ ಮಾಡ್ತಾಯಿದ್ದೀನಿ. ಟೊಮೊಟೊ ಎಲ್ಲ ತರಕಾರಿ ಎಲ್ಲ ಫ್ರೈ ಆಗಬೇಕು.
ಈಗ ತ ನೆಕ್ಸ್ಟ್ ನಾವು ಇದಕ್ಕೆ ನಾವು ಮಸಾಲೆಗಳನ್ನ ಆ್ಯಡ್ ಮಾಡ್ತಾ ಹೋಗೋಣ. ಈಗ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರು ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಈಗ ನಾನು ಗರಂ ಮಸಾಲ ಹಾಕಿ ಇದನ್ನು ಸಹ ನಾವು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಈಗೆಲ್ಲ ಧನಿಯಾ ಪೌಡ್ರ್ ಹಾಕಿದ ನಂತರ ನಾನು ಗರಂ ಮಸಾಲ ಪೌಡ್ರ್ ಹಾಕಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು ನೋಡಿ ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಇದನ್ನು ಸಹ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಬಾಡಿಸ್ಕೊಂಡು ಎಲ್ಲ ಹಿಡಿ ಮಸಾಲೆ ಹಿಡಿದ್ಮೇಲೆ ನಾವು ಇದನ್ನು ಚೆನ್ನಾಗಿ ನಾವು ಇದಕ್ಕೆ ಒಂದು ಒಂದು ಲೋಟ ಹಾಲು, ಒಂದು ಲೋಟ ನೀರು ಹಾಕಬೇಕಾಗತ್ತೆ ನಾವು. ಇದೇ ಈಗ ಬಿರಿಯಾನಿದು ಎಕ್ಸ್ಟ್ರಾ ಟೇಸ್ಟ್ ಕೊಡೋದು ಇದೇ ಇದು ಇದು ವಿಧಾನ. ಈಗ ನಾನು ಇಲ್ಲಿ ಒಂದು ಲೋಟ ಹಾಲು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಲೋಟ ಹಾಲು ಹಾಕಿ ನೆಕ್ಸ್ಟು ಒಂದು ಲೋಟ ನೀರು ಹಾಕ್ತಿದ್ದೀನಿ. ಈಗ ಅರ್ಧ ಅರ್ಧ, ಎರಡು ಅರ್ಧ ಅರ್ಧ ಹಾಕ್ಕೋಬೇಕು. ನಾವು ಶಾವಿಗೆಯಲ್ಲಿ ಎರಡು ಪ್ಯಾಕೆಟ್ ತೊಗೊಂಡಿದ್ದೀವಿ ಸಣ್ಣ ಸಣ್ಣದು. ಈಗ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ನೆಕ್ಸ್ಟ್ ನಾವಿದು ಕುದಿಯೋಕ್ಕೆ ಬಿಟ್ಬಿಡೋಣ. ಚೆನ್ನಾಗೆಲ್ಲ ತರಕಾರಿ ಎಲ್ಲ ಬೇಯುತ್ತಾ ಬೇಯೋ ತನಕ ಕುದಿಯೋಕ್ಕೆ ಬಿಟ್ಬಿಡೋಣ. ಮುಚ್ಚಿಬಿಟ್ಟು ಮುಚ್ಚಿಬಿಟ್ಟು ತರಕಾರಿ ಎಲ್ಲ ಬೇಯೋ ತನಕ ಕಾಯೋಣ. ನೆಕ್ಸ್ಟ್ ಬೆಂದು ಕುದೀತಾ ಇದೆ ನೋಡಿ. ಕುದೀತಾ ಇರ್ಬೇಕಾದ್ರೆ ನಾವು ಈ ಹಂತದಲ್ಲಿ ನಾವು ಶಾವಿಗೆ ಎಲ್ಲ ಹುರ್ಕೊಂಡಿರ್ತೀವಲ್ಲ, ಅದನ್ನು ನಾವು ಇಲ್ಲಿ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಥರ ತುಂಬ ಟೇಸ್ಟಿಯಾಗಿರೋದು ಮಾತ್ರ ಡಿಫ್ರೆಂಟಾಗಿರುತ್ತೆ. ಕೊನೆಯವರೆಗೂ ಮಿಸ್ ಮಾಡ್ದಂಗೆ ನೋಡಿ. ಕೊನೆಯವರೆಗೂ ನಾವು ಪ್ರತಿಯೊಂದನ್ನು ಬೇರೆ ಬೇರೆ ಥರ ಹಾಕ್ತಾ ಇರ್ತೀವಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾ ಇರ್ತಾರೆ. ಇಲ್ಲಿ ನಾವು ಮಾಡೋ ಥರನೂ ಕೊನೆಯವರೆಗೂ ನೋಡಿ. ಈಗ ಆಗಿದೆ, ಈಗ ಚೆನ್ನಾಗೆಲ್ಲ ಬೆಂದಿದೆ. ಈಗ ನಾವು ಈ ಹಂತದಲ್ಲಿ ನಾವು ಇದನ್ನು ಚೆನ್ನಾಗಿ ನಾವು ಒಂದೆರಡು ನಿಮಿಷ ಮುಚ್ಚಿ ಬೇಯಿಸಬೇಕಾಗತ್ತೆ. ಈಗ ನಾವು ಕೊನೆ ಹಂತದಲ್ಲಿ ನಾವು ಇದಕ್ಕೆ ಕಸೂರಿ ಮೇಥಿನ ಸೇರಿಸ್ಬೇಕಾಗತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿದೆ, ಬೆಂದಿದೆ. ಈಗ ನಾವಿದು ಚೆನ್ನಾಗಿ ಮುಚ್ಚಿಟ್ಬಿಡೋಣ. ನಾವು ಇನ್ನೊಂದು ಸಲ ಈ ಥರ ಬೆಂದಿರೋದು ಇದು ಶಾವಿಗೆ ಬಿರಿಯಾನಿಗೆ ಇನ್ನೊಂದು ಸ್ವಲ್ಪ ನಾವು ಕಸೂರಿ ಮೇಥಿ ಹಾಕ್ಬಿಟ್ಟು ಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಈಗ ನೋಡಿ ಕಸೂರಿ ಮೇಥಿ ಹಾಕ್ತಾಯಿದ್ದೀನಿ. ಕ್ರಷ್ ಮಾಡಿ ಸ್ವಲ್ಪ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ ಬಿರಿಯಾನಿಗೆ. ನೋಡಿ ಈ ಥರ ಹಾಕ್ತಾಯಿದ್ದೀನಿ. ಕಸೂರಿ ಮೇಥಿ ಹಾಕ್ಬಿಟ್ಟು ಮುಚ್ಚಿಬಿಡೋಣ. ಒಂದೆರಡು ನಿಮಿಷ ಅರಳುತ್ತೆ ಅದು ಶಾವಿಗೆ ಚೆನ್ನಾಗಿ. ಅರಳು ಅರಳಿದ ನಂತರ ಶಾವಿಗೆ ಬಿರಿಯಾನಿ ರೆಡಿಯಾಗಿ ಹೋಗ್ಬಿಡುತ್ತೆ. ತುಂಬ ಈಸಿಯಾಗಿ ಬಿಸಿ ಬಿಸಿ ನೋಡಿ ತುಂಬ ಟೇಸ್ಟಿಯಾಗಿ ಉದುರು ಉದುರಾಗಿದೆ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ನಾನು ಸರ್ವ್ ಮಾಡ್ತೀನಿ ಈಗ ಸರ್ವಿಂಗ್ ಬೌಲ್ಗೆ ಶಾವಿಗೆ ಬಾ ಬಿರಿಯಾನಿನ. ನೋಡಿ ಬಿಸಿ ಬಿಸಿ ಶಾವಿಗೆ ಬಿರಿಯಾನಿ ರೆಡಿ ಆಯಿತು ಲಂಚ್ ಬಾಕ್ಸಿಗೆ. ಮಕ್ಕಳಿಗೆ ಬೆಳಿಗ್ಗೆ ಟಿಫನ್ಗೆ, ಮಧ್ಯಾಹ್ನ ಮಧ್ಯಾಹ್ನ ಸಂಜೆಗೆ, ಮಧ್ಯಾಹ್ನಕ್ಕೆ ಯಾವಾಗ ಬೇಕಾದ್ರೂ ನಾವು ಮಾಡ್ಕೋಬೋದು. ಇದು ಶಾವಿಗೆ ಬಿರಿಯಾನಿ ತುಂಬ ಟೇಸ್ಟಿಯಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಅಲಂಕಾರ ಮಾಡೋಣ. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ನೋಡಿ ಬಿಸಿ ಬಿಸಿ ಶಾವಿಗೆ ಬಿರಿಯಾನಿ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಖಂಡಿತ ಮಾಡಿ ಟ್ರೈ ಮಾಡಿ. Okay, bye.